Hi hello welcome to Swayam Saviruchi and vlogs. ಅನ್ನದಾತ ಸುಖಿ ಭವ. ನಾನಿವಾಗ ಇನ್ಸ್ಟೆಂಟ್ ಸೆಟ್ ದೋಸೆನ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಯಾವ ತಿಂಡಿ ಮಾಡೋದು ಅಂತ ಗೊತ್ತಾಗದೇ ಇರುವಾಗ ಈ ಥರ ಸೆಟ್ ದೋಸೆನ ಮಾಡ್ಕೊಳ್ಳಿ, ಬೇಗ ಹತ್ತು ನಿಮಿಷದಲ್ಲೇ ರೆಡಿಯಾಗುತ್ತೆ. ಬನ್ನಿ ಹಾಗಾದರೆ ಯಾವ ಥರ ಮಾಡೋದು ಸೆಟ್ ದೋಸೆನ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ಇವಾಗ ನಾನು one bowl ಚಿರೋಟಿ ರವೆನ ತೊಗೊಂಡಿದ್ದೀನಿ. ಯಾವುದಾದ್ರೂ ತೊಗೊಳ್ಳಿ, ಚಿರೋಟಿ ರವೆ ಅಥವಾ ಸಣ್ಣ ರವೆ, ಬಾಂಬೆ ರವೆ ತೊಗೋಬೋದು. ಇವಾಗ one bowl ಸಣ್ಣ ರವೆನ ತೊಗೊಂಡಿದ್ದೀನಿ. ತೊಗೊಂಡು ಇದಕ್ಕೆ ನೀರು ಹಾಕಿ ಒಂದು ಹತ್ತು ನಿಮಿಷ ನೆನೆಯಾಕಿ ಇಡ್ತಾಯಿದ್ದೀನಿ. ನೋಡಿ, ನೀರನ್ನು ಹಾಕ್ತಾಯಿದ್ದೀನಿ. ನೀರು ಹಾಕಿ ಒಂದು ಹತ್ತು ನಿಮಿಷ ನೆಂದರೆ ಸಾಕು, ಬೇಗ ಮಾಡ್ಕೋಬೋದು. ಇವಾಗ ಅದೇ ಬೌಲಿಂದ ಒಂದು ಬೌಲ್ ಅವಲಕ್ಕಿನ ತೊಗೊಂಡಿದ್ದೀನಿ. ಇದು ಗಟ್ಟಿ ಅವಲಕ್ಕಿ ಮತ್ತು ಪೇಪರ್ ಅವಲಕ್ಕಿ ಎರಡು ಮಿಕ್ಸ್ ಇದೆ ಇದರಲ್ಲಿ. ಇವಾಗ ಒಂದು ಬೌಲ್ ಮೊಸರನ್ನು ಹಾಕ್ತಾಯಿದ್ದೀನಿ. ಹಾಕಿ ನೋಡಿ, ಇದನ್ನು ಈ ಥರ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ಸೇಮ್ ಇವೆರಡನ್ನೂ ಒಂದು ಹತ್ತು ನಿಮಿಷ ನೆನೆ ಇಡಬೇಕು, ಅವಲಕ್ಕಿ ಮತ್ತು ರವಾನ. ನೋಡಿ, ಈ ಥರ ನೆನೆಸಿ ಇಟ್ಕೋಬೇಕು ಒಂದು ಹತ್ತು ನಿಮಿಷ ಅಷ್ಟೇ, ದಿಢೀರಂತ ಮಾಡ್ಕೋಬೋದು. ಇವಾಗ ನೋಡಿ ಹತ್ತು ನಿಮಿಷ ಆಗಿದೆ. ಇವಾಗ ನೆನೆಸಿಟ್ಟಿರುವಂಥ ಅವಲಕ್ಕಿ ಮತ್ತು ರವಾನ ರುಬ್ತಾ ಇದ್ದೀನಿ. ನೋಡಿ, ಇದಿಷ್ಟು ನೆಂದಿದೆ. ಅವಲಕ್ಕಿ ಮತ್ತು ಮೊಸರು ಎರಡು ಸೇರಿ ನೆನೆ ಹಾಕಿದ್ದೀನಿ ನಾನು. ಹತ್ತು ನಿಮಿಷ ಆಗಿದೆ, ನೆಂದಿದೆ ಇದು. ನಾನು ಪೇಪರ್ ಅವಲಕ್ಕಿ ಮತ್ತು ಗಟ್ಟಿ ಅವಲಕ್ಕಿ ಎರಡನ್ನೂ ತೊಗೊಂಡಿದ್ದೀನಿ. ನಿಮ್ಮಲ್ಲಿ ಯಾವುದಿರುತ್ತೆ ಅದನ್ನೇ ತೊಗೋಬೋದು. ಒಂದು ಬೌಲ್ ಆಗೋಷ್ಟು ನಾನು ಎರಡನ್ನೂ ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ. ಇವಾಗ ನೆನೆಸಿಟ್ಟಿರುವಂಥ ರವಾನ ಹಾಕ್ತಾಯಿದ್ದೀನಿ. ನೋಡಿ, ಇದಿಷ್ಟನ್ನು ನಾನು ರುಬ್ಕೊಂಬರ್ತೀನಿ. ಇವಾಗ ರುಬ್ಕೊಂಬಂದಿದ್ದಾಗಿದೆ. ಇವಾಗ ತೆಗಿತಾ ಇದ್ದೀನಿ. ಇವಾಗ ನೋಡಿ, ಅಷ್ಟು ರುಬ್ಬಿ ತೊಗೊಂಡಿದ್ದೀನಿ ನಾನು. ಇವಾಗ ನಾನು ಮೊಸರು ತೊಗೊಂಡಿದ್ನೆಲ್ಲ, ಅದೇ ಬೌಲಿಂದ ಸ್ವಲ್ಪ ನೀರು ಹಾಕಿ ಹಾಕ್ತಾಯಿದ್ದೀನಿ. ಹಾಕಿ ನೋಡಿ, ಈ ಥರ ಈ ಥರ ಕರೆಕ್ಟಾಗಿ ಈ ಥರ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಅವಲಕ್ಕಿ ಸ್ವಲ್ಪ ದಪ್ಪ ದಪ್ಪ ಇರುತ್ತೆ, ಪರವಾಗಿಲ್ಲ, ಏನಾಗಲ್ಲ. ಸೆಟ್ ದೋಸೆ ಅಲ್ವಾ, ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೆಳಗಿನ ಬ್ರೇಕ್ಫಾಸ್ಟಿಗೆ ತುಂಬ ಈಸಿ ಆಗುತ್ತೆ ಈ ಥರ ದಿಢೀರಂತ ಮಾಡಿಕೊಂಡ್ರೆ.
ಸ್ವಲ್ಪ ಈನೋನ ಹಾಕ್ತಾಯಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಈನೋ ಹಾಕಿದರೆ ಏನು ತಪ್ಪಿಲ್ಲ, ಇದು ಗ್ಯಾಸ್ಟ್ರಿಕ್ ಇದ್ರೇ ಕಡಿಮೆ ಆಗುತ್ತೆ. ನೋಡಿ, ಕರೆಕ್ಟಾಗಿ ಈ ಥರ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೆನೆಸಿಡೋ ಅವಶ್ಯಕತೆ ಇರಲ್ಲ. ಇವಾಗ ಮಿಕ್ಸ್ ಮಾಡಿದ ಕೂಡಲೇ ಮಾಡ್ಕೋಬೋದು ಸೆಟ್ ದೋಸೆನ. ನೋಡಿ, ಅವಲಕ್ಕಿ ಇಷ್ಟು ಹುಟ್ಟಾಗಿದೆ, ಪರವಾಗಿಲ್ಲ, ತುಂಬ ಚೆನ್ನಾಗುತ್ತೆ. ಸಣ್ಣ ಆಗಬೇಕು ಅಂತ ಏನಿಲ್ಲ, ಇದು ಕರೆಕ್ಟಾಗಿದೆ. ಇವಾಗ ಮಾಡೋಣ. ಇವಾಗ ತವಾ ಕಾದಿದೆ. ಇವಾಗ ನೋಡಿ, ಒಂದೆರಡು ಡ್ರಾಪ್ಸ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಸ್ವಲ್ಪ ನೀರನ್ನು ತುಂಬಿಸ್ತಾ ಇದ್ದೀನಿ. ತುಂಬಿಸಿ ನೋಡಿ, ಬಟ್ಟೆ ತೊಗೊಂಡು ಈ ಥರ ಕ್ಲೀನಾಗೆ ಒರೆಸ್ಬೇಕು. ಇದನ್ನು ಕ್ಲೀನ್ ಮಾಡ್ಕೋದ್ರಿಂದ ಸೆಟ್ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಸೆಟ್ ದೋಸೆನ. ಇವಾಗ ನೋಡಿ, ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲೇ ಸೆಟ್ ದೋಸೆನ ಮಾಡ್ಕೋಬೋದು. ನೋಡಿ, ಹಾಕಿ ಮೇಲೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಮುಚ್ಚಳ ಮುಚ್ತಿದ್ದೀನಿ. ಇಷ್ಟು ತುಂಬ ಚೆನ್ನಾಗುತ್ತೆ, ಬೇಗ ಮಾಡ್ಕೋಬೋದು. ಮಕ್ಕಳ ಬ್ರೇಕ್ಫಾಸ್ಟಿಗೆ ಮತ್ತು ಲಂಚ್ ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಮತ್ತು ದಿಢೀರಂತ ಮಾಡ್ಕೋಬೋದು. ಮನೆಯಲ್ಲಿ ತರಕಾರಿ ಅದು ಏನು ಇಲ್ಲದೆ ಇರುವಾಗ ಈ ಥರ ದಿಢೀರಂತ ಮಾಡ್ಕೋಬೋದು. ಇವಾಗ ಓಪನ್ ಮಾಡ್ತಿದ್ದೀನಿ. ನೋಡಿ, ಹೊಳಿಸಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಹೊಳೆಸಿ ಹಾಕ್ತಾಯಿದ್ದೀನಿ. ನೋಡಿ, ಬೆಂದಿದೆ. ಇಷ್ಟ ಆದರೆ ಸಾಕು. ಇವಾಗ ಸೆಟ್ ದೋಸೆ ರೆಡಿಯಾಗಿದೆ. ಇನ್ನೊಂದನ್ನು ಮಾಡಿ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೋಡಿ, ಇನ್ನೊಂದನ್ನು ಹಾಕ್ತಾಯಿದ್ದೀನಿ.
ನೀವು ಬೇಕಂದರೆ ಮೇಲೆ ಈರುಳ್ಳಿನೂ ಹಾಕೋಬೋದು, ಬೇಕು ಅಂದರು ಈರುಳ್ಳಿನ ಹಾಕೋಬೋದು. ತುಂಬ ಚೆನ್ನಾಗುತ್ತೆ ಮೇಲೆ ಈರುಳ್ಳಿ ಹಾಕ್ಕೊಂಡು ಮಾಡೋದ್ರಿಂದ. ಸ್ವಲ್ಪ ಮೇಲೆ ಎಣ್ಣೆನ ಹಾಕ್ತಾಯಿದ್ದೀನಿ. ಹಾಕಿ ಸೇಮ್ ಮುಚ್ಚಳ ಮುಚ್ಚಿ ಚೆನ್ನಾಗಿ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ನೋಡಿ, ಇವಾಗ ಬೆಂದಿರುತ್ತೆ. ಓಪನ್ ಇವಾಗ ಮತ್ತೆ ಅಳಿಸಿ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿರುತ್ತೆ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ಇವಾಗ ಸೆಟ್ ದೋಸ ರೆಡಿಯಾಗಿದೆ. ಸೆಟ್ ದೋಸ ಬೇಕಂದರೆ ನೀವು ಬೆಣ್ಣೆ ಹಚ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗುತ್ತೆ. ನಾನು ಬೆಣ್ಣೆನ ಹಚ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಬೆಣ್ಣೆ ಹಚ್ಕೊಂಡು ತಿನ್ನೋದಿದ್ರೆ, ತಿನ್ನಾಕತ್ರೆ. ಬೇಕಂದರೆ ಚಟ್ನಿನೂ ಹಚ್ಕೊಂಡು, ಚಟ್ನಿ ಮತ್ತು ಬೆಣ್ಣೆ ಹಚ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಸೆಟ್ ದೋಸ ಮಾಡ್ಕೊಳ್ಳಿ. ಇದು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಮಾಡೋದ್ರಿಂದ ನಾವು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ ಫಸ್ಟು. ಹಾಗಾಗಿ ನೋಟಿಫಿಕೇಷನ್ನ ಆನ್ ಮಾಡಿ ಹಿಡ್ಕೊಳ್ಳಿ. ನೀವು ಇದೇ ಥರ ಒಮ್ಮೆ ಟ್ರೈ ಮಾಡಿ ಸೆಟ್ ದೋಸೆನ ದಿಢೀರಂತ ಮಾಡ್ಕೋಬೋದು. ಬೆಳಗ್ಗೆ ಬ್ರೇಕ್ಫಾಸ್ಟಿಗಂತೂ ತುಂಬಾ ಚೆನ್ನಾಗಿರುತ್ತೆ ಮತ್ತು ಟಿಫಿನ್ ಬಾಕ್ಸ್ಗೂ ಚೆನ್ನಾಗಿ ಬರುತ್ತೆ. ಮತ್ತೆ ಭೇಟಿ ಹೋಗೋಣ ಮುಂದಿನ ರೆಸಿಪಿಯೊಂದಿಗೆ. Thank you for watching.